ಆಯುರ್ವೇದದಲ್ಲಿ ಹೇಳಲಿಕ್ಕೆ ಒಂದು ಬಹಳಷ್ಟು ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಈಗ ಸೆಕೆಗಾಲದಲ್ಲಿ ನಾವಾಗ್ಲಿ ನೀವಾಗ್ಲಿ ಯಾರಾಗ್ಲಿ ಸ್ವಲ್ಪ ಬಿಸಿಲಿಗೆ ಜೋರಾಗಿ ಬಿಸಿಲಿಗೆ ತಡ್ಕೊಳ್ಳದೆ ಮನೆಗೆ ಒಳಗೆ ಬಂದಾಗ ನಾವು ಮೊದಲಿಗೆ ಇಚ್ಛೆ ಪಡೋದು ಯಾವುದು? ಜೋರಾಗಿ ಫ್ಯಾನಿನ ಕೆಳಗೆ ನಿಲ್ಲುವ ಅಥವಾ ತಂಪಾದ ನೀರನ್ನು ಮುಖಕ್ಕೆ ಕಣ್ಣಿಗೆ ಒಮ್ಮೆ ಹೊಡ್ಕೊಳ್ಳುವ ಅಂತ ಆಗುತ್ತೆ. ಆದರೆ that is contra indicated. ಉಷ್ಣಾಭಿತಪ್ತಸ್ಯ ಜಲಪ್ರವೇಶ ಅಂತ ಆಯುರ್ವೇದದಲ್ಲಿ ಮೊದಲಿಗೆ ಹೇಳ್ತಾರೆ. ಏನಂತ ಹೇಳಿದ್ರೆ ಉಷ್ಣ ಅಂದ್ರೆ ಬಿಸಿಲಿಗೆ, ತಪ್ತವಾದಂತ ಬಿಸಿಲಿಗೆ ತಲೆಯೊಡ್ಡಿ ಮನೆಗೆ ಬಂದಾಗ ನಾವು ತಣ್ಣೀರಿನಲ್ಲಿ ಕಣ್ಣಿಗೆ ನೀರು ಹೊಡೆಯುವುದಾಗ್ಲಿ ಅಥವಾ shower ಸ್ನಾನ ಮಾಡೋದಾಗ್ಲಿ ಮಾಡ್ಲೇಬಾರ್ದು ಅಂತ ಹೇಳ್ತಾರೆ. Very very important. ಈ ರೀತಿ ಮಾಡೋದ್ರಿಂದ ಆಕ್ಯುಲರ್ ಟಿಶ್ಯೂ, ನಮ್ಮ ಕಣ್ಣಿನ ಸಣ್ಣ ಸಣ್ಣ ಟಿಶ್ಯೂಗಳು ಡ್ಯಾಮೇಜ್ ಆಗ್ತವೆ, ಕಣ್ಣಿನ ರೋಗಗಳು ಬರ್ತವೆ ಅಂತ ಬಹಳಷ್ಟು ಶುಭ್ರವಾಗಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ನಾವು ಸಾಮಾನ್ಯವಾಗಿ ಮನೆಗೆ ಬಂದ ಕೂಡಲೇ, ಬಿಸಿಲಿಂದ ಬಂದ ಕೂಡಲೇ ತಂಪಾದ ನೀರಿಂದ ಕಣ್ಣಿಗೆ ಅಥವಾ ತಲೆಗೆ ಹೊಡಿಲೇಬಾರ್ದು. ಸಾಧಾರಣ ರೂಮ್ ಟೆಂಪರೇಚರ್. ಇದ್ರ ಬಗ್ಗೆ ಮೇಡಮ್ ಅವರು ಮತ್ತೆ ಡಾಕ್ಟರ್ ಹೇಳಿರ್ಬೋದು, ಆದ್ರೂ ಕೂಡ ನನ್ಗೆ ಕೇಳಲಿಕ್ಕಾಗ್ಲಿಲ್ಲ. ಆದ್ರೂ ಕೂಡ ಇದು ಬಹಳಷ್ಟು ಶಾಸ್ತ್ರೀಯವಾಗಿ ಆಯುರ್ವೇದದಲ್ಲಿ ಹೇಳಿರುವಂತಹ ವಿಚಾರ, ಇದು ಎಲ್ಲರಿಗೂ ಗೊತ್ತಾಗಬೇಕು. ನಾವು ಸೆಕೆಯನ್ನ ತಾಳಲಾಗದೆ ತಣ್ಣೀರನ್ನ ಕಣ್ಣಿಗೆ ಹೊಡೆಯೋದು ಬಹಳ ಕಣ್ಣಿನ ಸಮಸ್ಯೆ ಬೇಗ ಬರುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ ಆಯುರ್ವೇದದಲ್ಲಿ, ವೃದ್ಧಿ ಸಮಾನೇಹಿ ಸರ್ವೇಶಾಂ ವಿಪರೀತೇರ್ ವಿಪರ್ಯಯ ಅಂತ ಹೇಳಿದ್ರೆ, ಈಗ ನಾವು ನೀರನ್ನ ಕುಡಿಬೇಕು ಅಂತಾಗಿದ್ರೆ ಐಸ್ ವಾಟರ್ ಅಥವಾ cold water ಒಂದೇ ಸಮಯ ಕುಡಿದಾಗ ಸಿಕ್ಕಾಪಟ್ಟೆ ಹೊಟ್ಟೆಗೆ ಕ್ರಾಂಪ್ಸ್ ಬರುತ್ತೆ ಅಥವಾ ಕೆಲವರು ನರನಾಡಿಗಳಿಗೆ ಸಮಸ್ಯೆಗಳೇ ಬರ್ಬೋದು. ಯಾವತ್ತೂ ಕೂಡ ನಾವು cold ನೀರನ್ನು ಕುಡಿಬೇಕಾದ್ರೆ ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ಕುಡಿಬೇಕು ವಿನಃ ತುಂಬಾ ಸ್ವಾರ್ಥದಿಂದ ತುಂಬಾ cold ನೀರು ಕುಡಿದ್ರೆ ಅದರಲ್ಲಿ ನಮ್ಮ ಶರೀರಕ್ಕೆ ಬೇರೆ ರಕ್ತ ಸಂಚಾರ ಅಥವಾ ಬೇರೆ ಸಮಸ್ಯೆಗಳೇ ಜಾಸ್ತಿ ಬರುತ್ತೆ. ಅದರಿಂದ ಇದು ಕೂಡ ಸಣ್ಣ ವಿಚಾರ ಅಲ್ಲ, ಬಹಳಷ್ಟು ದೊಡ್ಡ ವಿಚಾರ, ಪ್ರತಿಯೊಬ್ಬರು ಮಾಡ್ತಾರೆ. ಇನ್ನೊಂದು, ತಣ್ಣಗೆ ಬಿಸಿಯಾದ ಕಾಫಿ ಏನಾದ್ರು ಕುಡಿದ್ರೆ ಕೂಡಲೇ ತಣ್ಣೀರಿನಲ್ಲಿ ಮುಖ ತೊಳೆಯುವಂಥದ್ದು, ಆ ರೀತಿ ಗಾರ್ಗಲ್ ಮಾಡಬಾರ್ದು. ಯಾಕಂದ್ರೆ ಹಲ್ಲು ಬೇಗ ವೀಕ್ ಆಗುತ್ತೆ. ಇದೆಲ್ಲ ಎಲ್ಲ ವಿಚಾರಗಳನ್ನ ಎಲ್ಲ ತಿಳಿಬೋದು ನಾವು. ಆದ್ರೆ ಬಿಸಿಯಾದ ಕಾಫಿ ಕುಡಿಯೋದು ಅಥವಾ ಬಿಸಿಯಾದ ಟೀ ಕುಡಿದ ಕೂಡಲೇ ತಣ್ಣೀರಿನಿಂದ ಒಮ್ಮೆಲೆ ಹಲ್ಲಿಗೆ ತಣ್ಣೀರು ತಾಗಬಾರ್ದು. ಹಾಗೆ ಮಾಡೋದ್ರಿಂದ ಹಲ್ಲಿನ ಒಂದು ಸಾಂದ್ರತೆ ಕಡಿಮೆ ಆಗುತ್ತೆ ಅಂತ ನಾವು ಹೇಳ್ತೇವೆ. ಈ ರೀತಿಯಾಗಿ ಮತ್ತೆ ಈಗ ಎಲ್ಲರಿಗೂ ಗೊತ್ತಿದೆ, ಸೆಕೆಗಾಲದಲ್ಲಿ ಜ್ಯೂಸ್ ಕುಡಿಯುವಂಥದ್ದು ಎಲ್ಲರೂ ಮಾಡ್ತಾರೆ. ಯಾವ ರೀತಿ ಜ್ಯೂಸ್ ಕುಡಿಬೇಕು, ಅದಕ್ಕೆ ಸಾಲ್ಟ್ ಅನ್ನ ಸ್ವಲ್ಪ ಎಲೆಕ್ಟ್ರೋಲೈಟ್, ಸ್ವೆಟ್ಟಿಂಗ್ ಜಾಸ್ತಿ ಆಗ್ತಾ ಹೋಗ್ತದಲ್ಲ, ನಮಗೆ ಸ್ವೆಟ್ಟಿಂಗ್ ಜಾಸ್ತಿ ಆಗ್ತಾ ಹೋದಾಗೆ ಶರೀರದಲ್ಲಿ ಲವಣಾಂಶಗಳು ಕಡಿಮೆ ಆಗುವಂತ ಸಾಧ್ಯತೆ ಇರುತ್ತೆ. ಅಂತ ಸಮಯದಲ್ಲಿ ಲೈಟ್ ಆಗಿರುವಂತದ್ದು ಜ್ಯೂಸ್ ಅನ್ನ ಯಾವತ್ತೂ ಕೂಡ ಸ್ವಲ್ಪ ಟೆಂಪರೇಚರ್ ಸ್ವಲ್ಪ ಖುಷಿ ಆಗುವಷ್ಟು ಮಾತ್ರ ಕುಡಿಬೇಕು. ನಾತಿ ಉಷ್ಣಂ ನಾತಿ ಶೀತಂ ಸುಖೋಷ್ಣಂ ಅಂತ ಹೇಳಿದ್ರೆ ತುಂಬಾ ಬಿಸಿ ನೀರಬಾರ್ದು, ತುಂಬಾ ತಣ್ಣಗೆ ಇಡಬಾರ್ದು. ನಮಗೆ ಸುಖವಾಗಿರುವಂತಹ ಒಂದು ಉಷ್ಣ ಇರುವಂತದ ಒಂದು ಜ್ಯೂಸ್ ಆಗಲಿ ಅಥವಾ ಇತ್ಯಾದಿಗಳನ್ನ ಕುಡಿಬಹುದು. ಲಿಕ್ವಿಡ್ ಫುಡ್ ಜಾಸ್ತಿ ಈ ಸಮಯದಲ್ಲಿ ಕುಡಿಯುವಂಥದ್ದು ಬಹಳಷ್ಟು ಮುಖ್ಯ. ಮತ್ತೆ ಆಲ್ಕೋಹಾಲಿಕ್ ಮತ್ತೆ ಕೆಫಿನೇಟೆಡ್ ಬೇವರೇಜ್ ಸಾಮಾನ್ಯವಾಗಿ ಈ ಸಮಯದಲ್ಲಿ ಕುಡಿದ್ರೆ ಆಲ್ರೆಡಿ ಶರೀರದಲ್ಲಿ ಇದು ಲವಣಾಂಶ ಅಥವಾ ಏನು ಎಲೆಕ್ಟ್ರೋಲೈಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಅಂತ ಸಮಯದಲ್ಲಿ ಇಂಥದ್ದೆಲ್ಲ ಕುಡಿದ್ರೆ ಇನ್ನೂ ಡಿಹೈಡ್ರೇಷನ್ ಆಗುವಂತ ಸಾಮರ್ಥ್ಯ ಉಂಟು, ಸಾಧ್ಯತೆ ಉಂಟು. ಡಿಹೈಡ್ರೇಷನ್ ಆದ ಕೂಡಲೇ ಏನೆಲ್ಲ ಆಗುತ್ತೆ, ಮನುಷ್ಯನಿಗೆ ಹುಚ್ಚಿಡದಾಗ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಸೋಡಿಯಂ, ಪೊಟ್ಯಾಷಿಯಂ ಇತ್ಯಾದಿಗಳು ಹೆಚ್ಚು ಕಮ್ಮಿ ಆದಾಗ ಮನುಷ್ಯನಿಗೆ ಕನ್ಫ್ಯೂಷನ್ ಆಗುವಂಥದ್ದು, ಮೆಮೊರಿ ಲಾಸ್ ಆಗುವಂಥದ್ದು, ಸುಸ್ತಾಗುವಂಥದ್ದು, ದೊಡ್ಡ ದೊಡ್ಡ ರೋಗಗಳ ಲಕ್ಷಣಗಳು ಕಾಣ್ತವೆ. ಸಮಸ್ಯೆ ಸಣ್ಣದಾಗಿದ್ರು ಕೂಡ ನಾವು ಅದರ ಲಕ್ಷಣಗಳು ನೋಡ್ಬೇಕಾದ್ರೆ ಏನೋ ತುಂಬಾ ದೊಡ್ಡ ತರ ಕಾಣುತ್ತೆ. ಸೊ ಅದರಿಂದ ಯಾವತ್ತೂ ನಮ್ಮ ಶರೀರದಲ್ಲಿ ನೀರಿನ ಅಂಶವನ್ನ ನಾವು ಹೆಚ್ಚು ಕಮ್ಮಿ ಆಗದಾಗೆ ನೋಡ್ಕೊಳ್ಳುವಂಥದ್ದು ಬಹಳ ಮುಖ್ಯ ವಿಚಾರ. ಮತ್ತೆ ಏನ್ ಸರ್ ಹೇಳಲಿಕ್ಕೆ ಇಲ್ಲಿ ಮತ್ತೆ
fruits besige ಟೈಮಲ್ಲಿ ಯಾವ fruits ಇದು ಮಾಡ್ಬೋದು, ಯಾವ ಪಾನೀಯವನ್ನು ಕುಡಿಬೋದು?
ದೇವರು ನಮ್ಗೆ ದೇವದತ್ತವಾಗಿ ಈ ತಾವೇನ್ ಹೇಳಿದ್ರಿ ಜ್ಯೇಷ್ಠ ಇದು ವಸಂತ ಋತುವಿನಲ್ಲಿ ಎಲ್ಲ ಹಣ್ಣುಗಳನ್ನು ಕೊಟ್ಟಿರುವ ಸಮಯವೇ ವಸಂತ ಋತು. ನೋಡಿ, ಅದಕ್ಕೆ ನ್ಯಾಚುರಲ್ ಪ್ರಕೃತಿ ಕೂಡ ಗೊತ್ತೊಂದು ಮನುಷ್ಯನಿಗೆ ಈ ಸಮಯದಲ್ಲಿ ಇಂಥದ್ದು ಕಡಿಮೆ ಆಗೈತೆ ಅಂತ ಎಲ್ಲ ಹಣ್ಣುಗಳನ್ನ ನಾವೀಗ ಕುಡಿಬಹುದು. ಆದ್ರೆ ಅತಿ ಹುಳಿ ಆಗಿರುವಂತದ್ದನ್ನ ಜಾಸ್ತಿ ಹುಳಿ ಕುಡಿಬಾರ್ದು, ವೆರಿ ಇಂಪಾರ್ಟೆಂಟ್. ತುಂಬಾ ಹುಳಿ ಆಗಿರುವಂತದ್ದು ಏನಾದ್ರು ಇದ್ರೆ ಅದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಅಥವಾ ಏನಾದ್ರೂ ಹಾಕಿ ಅದನ್ನ ಸ್ವೀಟ್ ಸ್ವಲ್ಪ ಸಿಹಿಯಾಗಿರುವಂತದ್ದನ್ನ ಹಣ್ಣನ್ನ ಅದರ ಜ್ಯೂಸ್ ಅನ್ನ ಕುಡಿದ್ರೆ ಬಹಳಷ್ಟು ಉತ್ತಮ. ಮಾವಿನ ಹಣ್ಣಾಗ್ಲಿ ಅಥವಾ ಯಾವುದೇ ಹಣ್ಣುಗಳು, ಆರೆಂಜ್ ಇತ್ಯಾದಿ ಯಾವುದೇ ಹಣ್ಣುಗಳಿರ್ಲಿ, ಈಗ ಎಲ್ಲ ಸೀಸನ್ ಅಲ್ಲಿ ಹಣ್ಣುಗಳು ಸಿಗುತ್ತವೆ. ಆದರೆ ಪ್ರಕೃತಿ ದತ್ತವಾಗಿ ಸಾಮಾನ್ಯವಾಗಿ fruits ಆಗುವಂಥದ್ದು ಸಮಯವೇ ಈ ವಸಂತ ಋತು. ಅದರಿಂದ ಈ ವಸಂತ ಋತುವಿನಲ್ಲಿ ನಾವು ಯಾವತ್ತೂ ಕೂಡ ಶರೀರದಲ್ಲಿ ನೋಡಿ, ನೀವು ತಾವೆಲ್ಲ ಹಿಸ್ಟ್ರಿ ನೋಡಬಹುದು. ಈಗ ಸ್ವೈನ್ ಫ್ಲೂ ಬಂದಿರೋದಾಗ್ಲಿ ಅಥವಾ ಕೋವಿಡ್ ಬಂದಿರೋದಾಗ್ಲಿ ಅಥವಾ ಯಾವುದೇ ಲಂಗ್ಸ್ಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆಗಳು ಬರುವಂತದ್ದು ಆಯುರ್ವೇದ ರೀತಿಯಲ್ಲಿ ವಾತ ಪಿತ್ತ ಕಫ ಅಂತ ಮೂರು ತ್ರಿದೋಷಗಳಿದಾವಲ್ಲ, ಅದರಲ್ಲಿ ಕಫ ದೋಷ ಏನಿದೆ, ಕಫ ಅಂದ್ರೆ ಲಂಗ್ಸ್ಗೆ ಸಂಬಂಧಪಟ್ಟಂತದ್ದು ಅಥವಾ ನಮ್ಮ ಶರೀರದಲ್ಲಿ ಸಾಲಿಡ್ ಸಬ್ಸ್ಟಾನ್ಸ್ ಸಂಬಂಧಪಟ್ಟಂತ ಎಲ್ಲ ವ್ಯಾಧಿಗಳು ಈ ವಸಂತ ಋತುವಿನಲ್ಲೇ ಪ್ರಕೋಪಗೊಳ್ಳುತ್ತವೆ. It is the natural ಇದರಲ್ಲಿ ಯಾವುದರಲ್ಲಿ ಪ್ರಕೃತಿಯ ಒಂದು ಬದಲಾವಣೆಯಿಂದ ಪ್ರಖರವಾದಂಥ ಸೂರ್ಯನ ಕಿರಣಗಳು ನಮ್ಮ ಮನುಷ್ಯನ ಮೇಲೆ ಬಿದ್ದಾಗ ಕಫ ಎಲ್ಲ ನೀರಾಗಿಬಿಟ್ಟು ಯಾರೇ ಇರಲಿ ಆಸ್ತಮಾ, ಅಲರ್ಜಿ, ಕೆಮ್ಮು, ಕಫ, ಸೈನಸ್ ಎಲ್ಲ ಇದ್ದವರಿಗೆ ಈ 2 ತಿಂಗಳು ತೀವ್ರವಾಗಿರುತ್ತದೆ, ಹೌದಲ್ವಾ ನೋಡಿ. ಅದಕ್ಕೆ ತಾವೆಲ್ಲ ದೇವಸ್ಥಾನಗಳಲ್ಲಿ ನೋಡ್ಬೋದು, ಎಲ್ಲ ಕಡೆಯಲ್ಲಿ ವಸಂತ ಪೂಜೆ ಅಂತ ಮಾಡ್ತಾರೆ. ವಸಂತ ಪೂಜೆಯಲ್ಲಿ ಎಲ್ಲ ಕಡೆ ತಾವು ಪ್ರಸಾದವಾಗಿ ಕೊಡುವಂತ ದೇವನು ಲಿಂಬೆ ಹಣ್ಣಿನ ಪಾನಕ, ಬೆಲ್ಲದಲ್ಲಿ ಮಾಡಿರುವಂತಹ ಪಾನಕವನ್ನು ಕೊಡ್ತಾರೆ. ಅದು ಕೂಡ ತುಂಬಾ ಸಿಗ್ನಿಫಿಕೆನ್ಸ್ ಇದೆ ಅದರಲ್ಲಿ. ಲಿಂಬೆ ಹುಳಿಯ ಪಾನಕ, ಬೆಲ್ಲದಿಂದ ಮಾಡಿರುವಂತಹ ಪಾನಕವನ್ನ ತೆಳುವಾಗಿ, ತುಂಬಾ ಹುಳಿ ಇರಬಾರ್ದು, ಬೆಲ್ಲವನ್ನ ಹಾಕಿ ಅದಕ್ಕೆ ಸಾಲ್ಟ್ ಮತ್ತು ಪೆಪ್ಪರ್ ಹಾಕಿ ಕುಡಿದ್ರೆ ಸಾಮಾನ್ಯವಾಗಿ ಎಲ್ಲ ರೀತಿಯ ನಮ್ಮ ಸಪ್ತ ಧಾತುಗಳು ಚೆನ್ನಾಗಿ ಮೈಂಟೈನ್ ಮಾಡ್ಲಿಕ್ಕೆ ಬಹಳಷ್ಟು ಉತ್ತಮ ಅಂತ ನಾನು ಹೇಳಿ.